ನೋಡು ಮದ್ರಂಗಿ, ನಿನ್ನ ತಳ ಮ್ಯಾಕ್ ತುದಿ ನೋಡಿದ್ರ ಇಷ್ಟ ಇಷ್ಟ ಐತಿ, ತಳಗ್ ತಳ ನೋಡಿದ್ರ ಇಷ್ಟ ಅಡಾಲ್ಗೈತಿ.
ಆ
ನಾ ಎಲ್ಲಿ ಹಾಕಿದ್ರ ಎಲ್ಲಿ ಹೋಗುತ್ತಂತ ಗೊತ್ತೇ ಆಗ್ತಿಲ್ಲ ಒಳ್ಳೆ.
ನೋಡ, ನನಗೆ ಹೆಂಗ್ ಹಿಡ್ಕೋಬೇಕನ್ನೋದು ಚೆನ್ನಾಗ್ ಗೊತ್ತೈತಿ. ನೀನು ಹೊರಗ ಬರ್ಲಾರ್ದಂಗ ಹಾಲ್ ಹಾಕದಿ ಚಲೋ. ನೀ ಏನಾರ ಹೊರಗೆ ಬೀಳಂಗ ಹಾಲ್ ಹಾಕದಿ ಅಂದ್ರ ಹಾಕಿನಿ ಮಗನ ನಿನಗ ಬ್ಯಾಕ ಹೋಗ್ಕಿನಿ ಮ್ಯಾಕ.
ಏ ಮದ್ರಂಗಿ,
ಎಷ್ಟ್ ಸಲ ಹೇಳ್ರಿ, ಅದಕ್ಕೆ ಕರ್ಸ್ಯಾರ್ರಿ.
ತಗೋ ಹಂಗಾದ್ರ ಹಾಕ್ತೀನಿ.
ಹ್ಮ್.
ಗಟ್ಟಿ ಗಟ್ಟಿ ಹಾಲು
ಗಟ್ಟಿ ಗಟ್ಟಿ ಹಾಲ ಜೋರಾಕತೈತಿ.
ಕುಡಿದ್ರ ಇಡಿ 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 ಇಡಿ, ಹಂಗ ಮಾಡ್ಬೇಡ. ನಿಂದು ಮ್ಯಾಗ ನೋಡ ತಳ.
ಹ್ಞೂ, ನಂದು ಅದು ಮೊದಲು ಒಳಗಿಡು. ಅಂಜಿಕೆ ಬರತೈತಿ ನಿನ್ ಮಾತು ನೋಡಿದ್ರ ನನಗೆ. ಈ ಬಾಡಿನೇ ಹಿಂಗೈತಿ, ನಿನ್ನ ಮಾತು ಹೆಂಗಿರ್ಲಿಕ್ಕೆ.
ಲೇ ಮದ್ರಂಗಿ, ನಿಂದು ಮ್ಯಾಗ ನೋಡಿದ್ರೆ ಇಟ್ಟೇ ಇಲ್ಲ ಅಲ್ಲಿ.
ಹಾ, ಏ ಮ್ಯಾಗ ಇಲ್ಲ ಐತಿ.
ಅದೇ ಅಲ್ಲೇ ಅದನ್ನೇ ಹೇಳತ್ತೀನಿ ನಾನು.
ಹಾ, ಎಲ್ಲಿ ಬೇಕಾದಲ್ಲಿ ಕೈ ಮಾಡಿದ್ರೆ ತಮಗಿನೇ ಹೊಡಿತೀನಿ ನಿನಗ.
ಮ್ಯಾಗ ನೋಡಿದ್ರೆ ಅಟ್ಟೆ ಐತಿ ಅಂತ ಹೇಳ್ತೀನಿ, ತಳಗ ಇಷ್ಟ ಅಡಲ್ಗೈತಿ. ನನ್ನ ಮಾಪ ಎಲ್ಲಿ ಹಾಕಬೇಕಂತ ಗೊತ್ತೇ ಆಗಲ್ಲಾಗ್ಯದ್ಲಿ.
ಅಬಾ ಬಾ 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 ಬಾ. ನನ್ನ ತಂಗಿ ತಳದ ಬಗ್ಗೆ ಇಷ್ಟೊಂದು ಮಾತಾಡಕತ್ತಲ್ಲ. ಮಾಪು ನೋಡಿದ್ರ ಮಗಂದ ಆನಿ ಸೊಂಡೆ ಆಗೈತಿ, ಅದ್ರ ಒಳಗಿಂದ ಬೀಳೋದು ಬರೀ ಹನಿ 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 ಉದುರ್ತೈತಿ. ನನ್ನ ತಳದ ಬಗ್ಗೆ ಮಾತಾಡಕತ್ತಾನ, ನನ್ನ ತಳದ ಬಗ್ಗೆ ಮಾತಾಡತ್ತಲ್ಲ ಮಗನ ಬಾಯಿ ಬಂದು ಹೋಗಂಗ್ ಮಾಡ್ತಾನ.
ಲೇ, ಹನಿ ಬೀಳಾರ್ದಿಂದ ಹೆಂಟಿಂತದ ಆತನವ್ರಿಗೆ ಗೊತ್ತೈತಿ ಇಲ್ಲ ನಿನಗ?
ಏನ್ ಮಣ್ಣಾಗೋದಿಲ್ಲ.
ಎಲ್ಲ ಆಗ್ತದ ಜಗತ್ತೇ ಇದು ಆಗ್ತತ ಇದಾನ ನೋಡ್ಲೆ ಮದ್ರಂಗಿ, ನನ್ನ ಬಾಯಿ ಏನಾರ ಬಂದಾದ್ರ ನೀ ಬದುಕಿರ್ತಿ ಅನ್ನೋದು ನೀನ್ ಎದೆ ಮುಟ್ಕೊಂಡು ಹೇಳಿ ನೋಡೋಣ.
ಹನಿ ಉದುರ್ಸ್ಕೊಂಡು ಉದುರ್ಸ್ಕೊಂಡು ಹಿಂಗಾಗಿನಿ. ಸಾಕು.
ನೋಡು ಮದ್ರಂಗಿ, ನಾನು ಹಾಕಿರೋ ಹಾಲ್ನ್ಯಾಗ ಸ್ವಲ್ಪ ಸ್ವಲ್ಪ ನಿಂದು ಹುಳಿ ಸೇರ್ಸ ನೋಡು, ಮಜ್ಜಿಗೆನೂ ಕಡಿಬೋದು.
ಹ್ಮ್. ಎಲ್ಲೈತ ಹುಳಿ?
ಅಲ್ಲೇ ಐತಲ್ಲ, ಹಾಕ್ಲೇನ?
ಎಲ್ಲೋ ಹಾಕಲ್ಲ.
ನಾನು ಇಲ್ಲ, ನೀ
ನೀ ನಗಾಕ ಹೋಗ್ಬೇಡ. ನೀ ನಕ್ಕಿ ಅಂದ್ರೆ ಎಲ್ಲ ಕೆಡ್ತೈತಿ ಇಲ್ಲಿ.
ಮಜ್ಜಿಗೆನೂ ಕಡಿಬೋದು, ಬೇಕಂದ್ರ ತುಪ್ಪನೂ ಸೊಡಕ್ ಸೊಡಕ ಚೀಬೋದು.
ಸಾಕ್ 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 ಮಾವ ಸಾಕು. ಈ ರೀತಿ ನನಗೆ ಕನಸಿನ ಲೋಕಕ್ಕೆ ಒಟ್ಟ ಕರ್ಕೊಂಡು ಹೋಗ್ಬೇಡ ನೀ. ನೀ ಹಿಂಗೇನಾರ ಮಾಡ್ದೆ ಅಂದ್ರ ನಮ್ಮಪ್ಪಲ್ಲಿ ಮನ್ಯಾಗ ಜಪ್ಪಕ್ಕ ಕುಂತಾನ. ನೀ ಏನಾರ ತಡ ಮಾಡಿ ಹಾಲು ಹಾಕದಿ ಅಂತಂದ್ರ ನಾ ಹೋಗ್ಬೇಕಾಗತ್ತಿ ಸೀತಾ ಹೊಯ್ಕೊಂತ ಮಟ್ಟಕ್ಕೆ.
ನೀ ಕುಡಲೇನ ಹಿಂದಿಂದು
ಏನದು
ಹಾಲಿನ ಬಾಕಿ, ಹಾಲಿನ ಬಾಕಿ
ಕೊಡ್ತೀನಲ್ಲ ಜಾಕಿ,
ಏನು ಕುಡ್ತೀಯೋ ಯಪ್ಪ ನಿಮ್ಮವನ್ ಮೇಕಿ.
ಕಿಸ್ ಕೊಡ್ತೀನೋ ನಿಮ್ಮವನ ಬಾಕಿ.
ಯಪ್ಪ ಯಪ್ಪ, ನಾಟಕ ನೋಡಿದ್ರ ಆಗತ್ತ ಇಲ್ಲಿ ಕೂತವ್ರಿಗೆಲ್ಲರಿಗೆ ಖುಷಿ. ಹೊಲಕ್ಕ ನೀರ್
ಕುಡ್ದವ್ರಿಗೆ ಆಕೈತಿ ನೆಸಿ.
ಹೊಲಕ್ಕ ನೀರ್ ಹಾಕದಾಗರ ಆಗತ್ತ ಫುಲ್ ಹಸಿ.
ಹಸಿ ಆಗುದಿಲ್ಲ ದೋಸ್ತ, ಕೆಸರಾಗಿ ಪಚ ಪಿಚಾಗಿರ್ತೈತೆ.
ಮಾಲ್ ಹೊಡೆಯವ್ರಿಗೆ ಹೊಡೆದಾಕರ ಆಗತ್ತ ಫುಲ್ ನಿಶೆ. ಏ ಮದ್ರಂಗಿ, ನಿನಗಿಲ್ಲಿ ನೋಡಿಲ್ಲ, ನನಗ ಮನದಾಗ ಫುಲ್ ಫುಲ್ ಖುಷಿಯಲ್ಲೇ ಖುಷಿ.
ಏನೇನ ನೀ ಹೇಳಿ ಅಂದ ಮೇಲೆ ನಂದು ತಿಂಡಿ ನಾ ಬಿಡ್ತೀನೇನ? ಗುಪ್ಪಿಗೆ ಹಾರಾಡುವ ಆಸೆ, ನವಿಲಿಗೆ ಕುಣಿದಾಡುವ ಆಸೆ, ನನಗ ಈ ನಿನ್ನ ಕುಡಿ ಮೀಸೆ ಮೇಲೆ ನೂರಾರು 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 ಆಸೆ.
ನಿನಗಟ್ಟು ನೂರಾರು ನೂರಾರು ಆಸೆ ಅದ ಅಂದ ಮ್ಯಾಗ ಮತ್ತೆ ಆಗ್ತಡ ಬಂದ್ ಬಿಡಲ್ಲ ಅಲ್ಲಿ ನಮ್ಮ ಹಿತ್ತಲಕ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ ಮಾವ. ಹಂಗಾದ್ರ ಮತ್ತೆ ತಡ ಹಿತ್ತಲ್ದಾಗರಾಗ್ಲಿ ಕತ್ತಲ್ದಾಗರಾಗ್ಲಿ ಇಟ್ಟ ಮಂದ್ಯಾಗರಾಗ್ಲಿ. ಹಂಗಾದ್ರ ಮತ್ತೆ ತಡ ಇದೆ ಹೊರಪ್ಪನಾಗ. ಹಾಕು ಹಾಕ.